ಯಾವ ಎರಡು ತೆವಲ್ ತೀರ್ಸ್ಕೊಳ್ಳೋಕ್ಕೆ ರೋಡ್ಗೆ ಮಚ್ಚಿಡ್ಕೊಂಡು ನಿಂತಿದ್ರಂತೆ. ಏನು ಮಹಾತ್ಮ ಗಾಂಧಿ ಮೊಮ್ಮಕ್ಕಳ ಅಥವಾ ಇಂಟರ್ನ್ಯಾಷನಲ್ ಹಾಲಿವುಡ್ ಸ್ಟಾರ್ಗಳ? ಏನದನ್ನು ಪಬ್ಲಿಸಿಟಿ ಕೊಡೋಕ್ಕೆ ಅಂತೆಲ್ಲ ಪ್ಲಾಟ್ ಮಾಡಿ ಮಾಡ್ತಿದ್ದೀರೋ ಹೆಂಗೆ ಇದು?
ಯಾಕೆ ಸರ್?
ನನಗೆ ಯಾಕೋ ಡೌಟ್ ಬರ್ತಿದೆ ಇದು ನೋಡಿದ್ರೆ. ಏಯ್, ಒಂದು ಸಿಂಪಲ್ ಕೇಸ್ ಇಲ್ಲಿ ಅರೆಸ್ಟ್ ಮಾಡಿ ಒಳಗಾಗಿ ಜೈಲಿಗೆ ಕಳಿಸ್ರಿ, ಇದ್ರ ಕಳಿಸ್ರಿ ಆಚೆಗೆ ಮನೆಗೆ. ಯಾವುದೇನು ಇಂಟರ್ನ್ಯಾಷನಲ್ ಇನ್ವೆಸ್ಟಿಗೇಷನ್ ಥರ ನಡೆಸ್ತಾ ಇದ್ದಾರೆ ಕೂತ್ಕೊಂಡಿದ್ದೇನೆ ದೊಡ್ಡದಾಗಿ.
ನೆನ್
ಇಲ್ದಿದ್ರೆ ಶರ್ಟ್ ಬಿಚ್ಬಿಟ್ಟು ಪೆರೇಡ್ ಮಾಡಿಸ್ರಿ ಕಚಡಗಳು ಅಂತೇಳಿ, ಇಲ್ಲ ಸರಿ ಇದ್ದಾರೆ ಅಂತೇಳಿ ಮನೆ ಕಳಿಸ್ರಿ.
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಏನು ಇಂಟರ್ ಇನ್ವೆಸ್ಟಿಗೇಷನ್ ಏನು ನಡೀತಿದೆ?
ಮಚ್ಚು ಹುಡುಕಾಟ ಸರ್,
ಅಬಾಬಾಬಾಬಾಬಾಬಾಬಾಬಾ, ಕೆಮಿಕಲ್ ಅನಾಲಿಸಿಸ್, ಮೆಟಲ್ ಅನಾಲಿಸಿಸ್ಸು, ಅಮೆರಿಕಕ್ಕೆ ಹೋಗ್ಬೇಕೀಗ ಮಚ್ಚು.
ಹುಡ್ಕೊಂಬರಕ್ಕೆ
ಪೊಲೀಸ್ನವರು ಯಾಕೆ ಬೆಂಗಳೂರು ಪೊಲೀಸ್ನವರು ಇದ್ದಕ್ಕಿಂತ ಬ್ರೈಟಾಗಿ ಕೆಲಸ ಮಾಡ್ತಿರ್ತಾರೆ.
ಕೆಲವು ಸರಿ ಹಂಗೆ.
If you so think they are useless fellows, arrest them and send them inside.
ಅಲ್ಲಿ ನಿನ್ನೆ ಅರೆಸ್ಟ್ ಮಾಡ್ತಾರೆ, ಮಧ್ಯರಾತ್ರಿ ಬಿಟ್ಟು ಕಳಿಸ್ತಾರೆ.
ಅದಕ್ಕೆ ಹೇಳ್ತಿರೋದು, ಏನು ಪಬ್ಲಿಸಿಟಿ ತಗೊಳಕ್ಕೆಲ್ಲ ಪ್ಲಾಟ್ ಮಾಡಿ ಮಾಡ್ತಿದ್ದೀರಾ ಹೆಂಗೆ ಎಲ್ಲ ಪೋಸ್ಟ್ ಕೊಟ್ಕೊಂಡು? ಇವತ್ತು ಬ ಮರ್ಜ ಅಷ್ಟಂತೆ ಮಚ್ಚಿಗೂ ವ್ಯತ್ಯಾಸ ಕಂಡು ಬಂದಿದೆಯಂತೀಗ
ಇಡೀ ರಾಜ್ಯ ಈ ಕತೆಗೆ ಬಹುಶಃ ಎಲ್ಲರೂ ಒಂದೊಂದು ಹನಿ ಕಣ್ಣಾಕಿರ್ ಕಣ್ಣ ನೀರು ಹಾಕೊಂಡಿರ್ಬೇಕು ಮೋಸ್ಟ್ಲಿ.
ಏನ್ರಿ ಇದು?
ಎಷ್ಟು ಧಿಮಾಕಿರ್ಬೇಕು ಲೆಕ್ಕ ಹಾಕೊಳ್ಳಿ.
ಮಕ್ಕಳನ್ನು ಅಂತಾನೆ ಅವನು ಗುಂಡಿ ಬಿಚ್ಕೊಂಡು ಒಳಗೆ ಬಂದ್ಬಿಟ್ನಂತೆ, ಇನ್ನೊಬ್ಬ ಲೈಟ್ ಇಟ್ಕೊಂಡು ಪೊಲೀಸ್ ಸ್ಟೇಷನ್ ಒಳಗೆ ಹೋಗ್ಬಿಟ್ನಂತೆ, ಮಣ್ಣು ತಿಂತಿದ್ರಂತೆ ಒಳಗಡೆ ಇದ್ದಿದ್ದು ಪೊಲೀಸ್ನವರು.
ಹೌದು,
ಬೇರೆ ಯಾರು ಬಡವ ಸ್ವಲ್ಪ ಜೋರಾಗಿ ಒಳಗೆ ಬಂದಿದ್ರೆ ಎರಡು ಕಪಾಳಕ್ಕೆ ಬಿಡ್ತಿದ್ರಂತೆ. ಈಗ ಏನು ಮಾಡ್ತಿದ್ರಂತೆ, ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿಯುತ್ತಿದ್ದಾರಂತೆ ಪೊಲೀಸರು.
ವಾಯ್ಸ್
ಕಮಿಷನರು ಇದಕ್ಕೆಲ್ಲ ಹೇಳಬೇಕು, ಸ್ಟೇಷನ್ ಒಳಗೆ ಬರಬೇಕಾದ್ರೆ ಒಂದು ರೀತಿ ರಿವಾಜ್ ಅನ್ನೋದು ಇದೆ, ಬಾಯಿ ಮುಚ್ಕೊಂಡು ಬರೋದಿದ್ರೆ ಬಾಯಿ ಇಲ್ದ್ರೆ ತೋರಿಸ್ತೀವಿ ಅಂತ ಹೇಳಬೇಕು. ಹೇಳಿದ್ದಾರೆ ಹಿಂದೆ ಎಲ್ಲ.
ಹೀರೋಯಿಸಮ್ ಎಲ್ಲ ಹೊರಗೆ.
ಪೊಗರು ತೋರಿಸ್ಕೊಂಡು ಪೊಲೀಸ್ ಸ್ಟೇಷನ್ ಒಳಗೆ ಬಂದವ್ರಿಗೆ ಏನಾಗಿದೆ ಅನ್ನೋದನ್ನ ನಾನು ನೋಡಿದ್ದೀನಿ ನನ್ನ ಕಣ್ಣಾರೆ.